ಡಿಜಿಟಲ್ ಯುಗದಲ್ಲಿ ಮುಗ್ಧ ಜನರ ಪಾಡಿದು. ನಕ್ಕವರ ವಿರುದ್ಧ ಫುಲ್ ಗರಮಾದ ನೆಟ್ಟಿಗರು. ಇಂಟರ್ನೆಟ್ ಮೂಲಕವೇ ಇಂದಿನ ಯುಗ ಸಾಗುತ್ತಿದೆ. ಅದರಲ್ಲಿ ಇವುಗಳ ಬಗ್ಗೆ ಹಳ್ಳಿಯ ಜನರಿಗೆ ಅಷ್ಟಾಗಿ ಗೊತ್ತಿಲ್ಲ. ತಮ್ಮದೇನಾದರೂ ಕಚೇರಿ ಕೆಲಸಗಳು ಆಗಬೇಕಂದ್ರೆ ಅವರು ಪರದಾಡ್ತಿರ್ತಾರೆ. ಸದ್ಯ ಅಂತಹದ್ದೇ ಘಟನೆಯೊಂದು ಇದೀಗ ನಡೆದಿದೆ. ಕೆಲಸದ ನಿಮಿತ್ತ ಡಿಜಿಟಲ್ ಸೇವಾ ಕೇಂದ್ರ ಕಚೇರಿಯವರು ಆಧಾರ್ ಕಾರ್ಡ್ ಲಿಂಕ್ ಆಗಿರುವ ಮೊಬೈಲನ್ನು ತೆಗೆದುಕೊಂಡು ಬನ್ನಿ ಎಂದಿದ್ದಕ್ಕೆ ಹಳ್ಳಿಯ ಮುಗ್ಧ ವ್ಯಕ್ತಿಯೊಬ್ಬರು ಮನೆಯ ಲ್ಯಾಂಡ್ಲೈನ್ ಫೋನ್ನ ತೆಗೆದುಕೊಂಡು ಬಂದಿದ್ದಾರೆ. ಈ ಕುರಿತು ವಿಡಿಯೋ ಒಂದು ಇದೀಗ ವೈರಲ್ ಆಗಿದ್ದು, ಈ ವ್ಯಕ್ತಿಯ ಮುಗ್ಧತೆಯನ್ನು ಕಂಡು ನಕ್ಕಂತಹ ಕಚೇರಿಯವರು ವಿರುದ್ಧ ನೆಟ್ಟಿಗರು ಫುಲ್ ಗರಂ ಆಗಿದ್ದಾರೆ. ವೈರಲ್ ವಿಡಿಯೋ. ಡಿಜಿಟಲ್ ಸೇವಾ ಕೇಂದ್ರದವರು ಆಧಾರ್ ನಂಬರ್ ಲಿಂಕ್ ಆಗಿರುವ ಫೋನನ್ನು ತೆಗೆದುಕೊಂಡು ಬನ್ನಿ ಎಂದು ಹೇಳಿದ್ದಕ್ಕೆ ಮುಗ್ಧ ವ್ಯಕ್ತಿಯೊಬ್ಬರು ಈ ವಿಷಯದ ಬಗ್ಗೆ ಯಾವುದೇ ಅರಿವಿಲ್ಲದೆ ಮನೆಯ ಲ್ಯಾಂಡ್ ಫೋನನ್ನು ತೆಗೆದುಕೊಂಡು ಬಂದಿರುವುದನ್ನು ಕಾಣಬಹುದು. ಆದರೆ ಈ ಬಗ್ಗೆ ಅವರಿಗೆ ಮಾಹಿತಿಯನ್ನು ನೀಡಲು ಬದಲು ಅವರ ಪರಿಸ್ಥಿತಿಯನ್ನು ನೋಡಿ ನಕ್ಕಂತ ಕಚೇರಿಯವರ ವಿರುದ್ಧ ನೆಟ್ಟಿಗರು ಫುಲ್ ಗರಂ ಆಗಿದ್ದಾರೆ. ಈ ವಿಡಿಯೋವನ್ನು ಸಂಜು ವಾಡರ್ ಎಂಬುವರು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಂಚಿಕೊಂಡಿದ್ದು, ಡಿಜಿಟಲ್ ಯುಗದಲ್ಲಿ ಮುಗ್ಧ ಗ್ರಾಹಕರ ಪರಿಸ್ಥಿತಿ, ಆಧಾರ್ ಲಿಂಕ್ ಆಗಿರೋ ಫೋನ್ ತೆಗೆದುಕೊಂಡು ಬನ್ನಿ ಅಂದರೆ ಲ್ಯಾಂಡ್ ಫೋನ್ ತೆಗೆದುಕೊಂಡು ಬಂದಿದ್ದಾರೆ. ದಯವಿಟ್ಟು ಅವರ ಬಗ್ಗೆ ತಮಾಷೆ ಮಾಡುವ ಬದಲು ಮುಗ್ಧ ಜನರಿಗೆ ಇದರ ಬಗ್ಗೆ ಸ್ವಲ್ಪ ವಿವರಿಸಿ ಎಂಬ ಶೀರ್ಷಿಕೆಯನ್ನು ಬರೆದುಕೊಂಡಿದ್ದಾರೆ.
ಅಲ್ಲ, ಫೋನ್ ಯಾಕೆ ತಂದಿದ್ರಿ ಅದನ್ನ?
ಇವ್ರು ಫೋನ್ ತರ ಕೇಳಿದ್ರು.
ಫೋನ್ ಅಂದ್ರೆ ಲಿಂಕ್ ಆಗಿರೋ ಮೊಬೈಲ್ ತರ ಕೇಳಿದ್ದವ್ರು.
ಇದ್ರಿಂದ ಲಿಂಕ್ ತೋರಿಸಿದ್ರಿ ಸರ್.
ಅದ್ ಮೊಬೈಲ್ ನಂಬರ್ ಬರುತ್ತದು.
ಹಾ.
ಲ್ಯಾಂಡ್ ಲೈನ್ ಅಲ್ಲ?
ಲ್ಯಾಂಡ್ ಲೈನ್.
ಹಾ.